ವಿಂಧ್ಯವಾಸಿನಿ ಯಾರು ಅಂತ ಹುಡ್ಕೊಂಡೋದಾಗ ಮಹಿಷಾಸುರ ಮರ್ದಿನಿ ಮಹಿಷನನ್ನ ಸಂಹಾರ ಮಾಡಿದ ಮೇಲೆ ವಿಂಧ್ಯವಾಸಿನಿಯಾದಳು ಅಂತ ಪುರಾಣದಲ್ಲಿ ಬರುತ್ತೆ. ಮಹಿಷಮಂಡಲ ಅನ್ನೋದು ಬೌದ್ಧ ಧರ್ಮ ಸಂಪ್ರದಾಯದ ನಂತರ ಅವರು ಉಪಯೋಗಿಸಿದಂಥ ಪದ. ಇದಕ್ಕಿಂತ ಮುಂಚೆ ಮಹಿಷಾಸುರ ಮರ್ದಿನಿ ಆರಾಧನೆ ಭಾರತದಲ್ಲಿತ್ತು ಅಂತ. ಮಹಿಷಮಂಡಲ ಅನ್ನೋದು ಮೈಸೂರಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ 120 ವರ್ಷಗಳ ಹಿಂದೆ. ಅದು ಮಾಹಿಷ್ಮತಿ ಅಂತ ಹೇಳ್ತಾರೆ. ಫ್ಲೀಟ್ ತೇರ ಮಹಾದೇವ ಬಂದಿದ್ದು ಮೈಸೂರಿಗಲ್ಲ, ಮಾಹಿಷ್ಮತಿಗೆ. ಇದನ್ನ ಸಾಮಾನ್ಯ ಜನರಿಗೆ ಹೇಳೋದು ಹೇಗೆ ಹಾಗಾದ್ರೆ? ಈ ಪುಸ್ತಕವನ್ನು ಇನ್ನೂ ಆಳವಾಗಿ ಬರೆದಿದ್ರೆ ಒಂದು 300 ಪುಟ ಆಗ್ಬೋದು. ಅದು ನಮ್ಮ ಉದ್ದೇಶ ಆಗಿರಲಿಲ್ಲ. ನಮ್ಮ ಉದ್ದೇಶ ಏನು? ಜನರ ಮನಸ್ಸಿನಲ್ಲಿ ಇರುವಂತಹ ಗೊಂದಲವನ್ನು ನಿವಾರಣೆ ಮಾಡಬೇಕು. ಈ ಮಹಿಷಾಸುರ ಮರ್ದಿನಿ ಜೊತೆಗೆ ಮಹಿಷಮಂಡಲ ಎರಡು ತುಂಬ ಪ್ರಮುಖವಾದಂಥ ವಿಷಯಗಳು. ಕಳೆದ ಒಂದು 3-4 ವರ್ಷಗಳ ಹಿಂದ ಈ ವಿಷಯ ಕಾಡೋಕ್ಕೆ ಶುರು ಮಾಡ್ತು. ಯಾಕೆಂದರೆ ಸಮಾಜದಲ್ಲಿ ಆ ವಿಷಯ ಹೆಚ್ಚು ಚರ್ಚಿತ ಆಗ್ತಾ ಹೋಯಿತು. ಹಾಗೆ ಶಾಂತಿನೂ ಕದಡೋಂಥ ಪರಿಸ್ಥಿತಿ ಬರ್ತಾ ಇತ್ತು. ಯಾಕೆ ಇದಿಷ್ಟೆಲ್ಲ ಆಗ್ತಾ ಇದೆ? ಇಂಜಿನಿಯರ್ ಪ್ರೊಫೆಷನ್ ಇರುವಂತಹ ನಾನು ಪ್ರತಿಯೊಂದಕ್ಕೂ ಒಂದು ರಿಸರ್ಚ್ ಟಚ್ ಕೊಟ್ಟೇ ಕೊಡ್ತೀನಿ, ಯಾವುದೇ ಕೆಲಸ ಆಗಲಿ. ಅದು ಇತಿಹಾಸದ ವಿದ್ಯಾರ್ಥಿಯೋ ಆಗಿದ್ದರಿಂದ ಅದು ಬೇಕೇ ಬೇಕಾಯಿತು. ಆದ್ದರಿಂದ ಇದರ ಜಾಡನ್ನು ಹುಡುಕೊಂಡು ಹೋದೆ ನಾನು. ಆ ಜಾಗಗಳನ್ನ ಹುಡ್ಕೊಂಡು ಹೋಗ್ತಾ ಹೋಗ್ತಾ ಮುಖ್ಯವಾಗಿ ಪ್ರಯಾಣ ಮಾಡಿದ್ದು ಉತ್ತರಾಪಥ ಮತ್ತು ದಕ್ಷಿಣಾಪಥ ಅಂತ. ಈ ಉತ್ತರಾಪಥ ಮತ್ತು ದಕ್ಷಿಣಾಪಥ ಮಹಾಜನಪದ ಕಾಲಗಳಿಂದಲೂ ಇದೆ. ಶೇರ್ಷಾ ಸೂರಿ ಇತಿಹಾಸ ಹೇಳೋದು ಶೇರ್ಷಾ ಸೂರಿ ಡೆವಲಪ್ ಮಾಡ್ದ ಅಂತ. ಅದಕ್ಕಿಂತ 1000 ವರ್ಷಗಳ ಮುಂಚೆ ಇಂದನೂ ಉತ್ತರಾಪಥ ದಕ್ಷಿಣಾಪಥ ಇದೆ. That was actually main trade routes ಅಂತ ಅನ್ಕೋಬೋದು. GT ಅಂದರೆ ಗ್ರ್ಯಾಂಡ್ ಟ್ರಂಕ್ ರೋಡ್ ಅಂತ ಏನು ಹೇಳ್ತೀವಿ, ತಕ್ಷಶಿಲೆಯಿಂದ ಚಿಟ್ಟಗಾಂಗ್ವರೆಗೂ ಏನು ಬರುತ್ತೆ ಅದು ಒಂಥರ ಉತ್ತರಾಪಥ. ಶ್ರಾವಸ್ತಿಯಿಂದ ಆ ಉಜ್ಜಯಿನಿ ಮೂಲಕ ಹಾದು ಒಂದು ದಕ್ಷಿಣದ ಗೋದಾವರಿವರೆಗೂ ಬರೋದು ದಕ್ಷಿಣಾಪಥ. ಈ ಉತ್ತರಾಪಥ ದಕ್ಷಿಣಾಪಥ ಗಮನಿಸಿದ್ರೆ ಮುಖ್ಯವಾಗಿ ಈ ದಕ್ಷಿಣಾಪಥದಲ್ಲಿ ಪ್ರತಿಯೊಂದು ಸ್ಥಳಗಳಿರೋದು that was an important trade centres, ಹೆಚ್ಚು ಎಕಾನಮಿ ಇದ್ದಂತಹ ಸ್ಥಳಗಳು. ಉದಾಹರಣೆಗೆ ಮಾಹಿಷ್ಮತಿ ಹೇಳಿದ್ರು, ಉಜ್ಜಯಿನಿ, ಪ್ರತಿಷ್ಠಾನಪುರ ಅಂದರೆ ಪೈಠಣ್, ಶ್ರಾವಸ್ತಿ, ಅಯೋಧ್ಯ, ಕಾಶಿ, ವಿದಿಶಾ, ಹೀಗೆ ಆ ದಾರಿಯಲ್ಲಿ ಸಾಗುವಂತಹ ಎಲ್ಲ ವ್ಯಾಪಾರಿಗಳು, ಟ್ರೇಡರ್ಸ್, ವ್ಯಾಪಾರದಲ್ಲಿ ಬಂದಂತಹ ಹಣ ಲಾಭವನ್ನೆಲ್ಲ ಒಂದಷ್ಟು ಸಮಾಜಕ್ಕೆ ಕೊಡ್ತಾಯಿದ್ರು. ಬೌದ್ಧ ಮತ ಪ್ರಚಾರಕರು ಇಂತಹ ಸ್ಥಳಗಳಲ್ಲಿ ಎಲ್ಲಿ ಕ್ಯಾಚ್ಮೆಂಟ್ ಏರಿಯಾ ಇರುತ್ತೆ ಅಂಥ ಕಡೆ ಹೋಗಿ ಅವರು ಬೌದ್ಧ ಮತವನ್ನು ಪ್ರಚಾರ ಮಾಡ್ತಾರೆ. ಬೌದ್ಧ ಸಂಪ್ರದಾಯವನ್ನು ಪ್ರಚಾರ ಮಾಡಬೇಕಾದ್ರೆ ಇಂತಹ ವ್ಯಾಪಾರಿಗಳ ಸಂಪರ್ಕಕ್ಕೆ ಬಂದು ಹೆಚ್ಚು ಹೆಚ್ಚಾಗಿ ಅವರ ಮತ ಪ್ರಚಾರವನ್ನು ಮಾಡೋಕ್ಕೆ ಸಾಧ್ಯ ಆಯಿತು. ಆದ್ದರಿಂದ ಈ ದಕ್ಷಿಣಾಪಥ ಮತ್ತು ಉತ್ತರಾಪಥ ಎರಡು ತುಂಬ ಇಂಪಾರ್ಟೆಂಟ್ ರೋಲ್ ಇದೆ ಇದರಲ್ಲಿ, ಅಂದರೆ ಬೌದ್ಧ ಸಂಪ್ರದಾಯ ಪ್ರಚಾರದಲ್ಲಿ. ಇದನ್ನೆಲ್ಲ ಹುಡುಕಾದ್ಮೇಲೆ ನನಗನ್ನಿಸ್ತು, ಆದರೆ ಇದು ಎಷ್ಟು ಹಳೆಯದು? ಹುಡ್ಕೊಂಡು ಹೋಗ್ತಾ ಹೋಗ್ತಾ ನನಗೆ ಮಹಿಷಾಸುರ ಮರ್ದಿನಿಯ ಮೂಲ ಹುಡುಕ್ಬೇಕು ಅನ್ನಿಸ್ದಾಗ ಆರಂಭದಲ್ಲೇ ಹೇಳಿದ್ರು, ಪಟ್ಟದ ಕತ್ತಿ ಬಗ್ಗೆ ಹೇಳಿದ್ರು, ಶಕ್ತಿಯ ಸಂಕೇತ ಅಂತ, ಶಕ್ತಿ ಯಾತಕ್ಕೆ ಬೇಕು ಅಂತ. ಅಂದರೆ ಆ ಶಕ್ತಿಯ ಆರಾಧನೆ ಯಾವಾಗ ಆರಂಭ ಆಯಿತು ಅಂತ. ಮಧ್ಯಪ್ರದೇಶದ ಈಶಾನ್ಯ ಭಾಗದಲ್ಲಿ ಭಾಗೋರ್ ಅಂತ ಒಂದು ಸಣ್ಣ ಸ್ಥಳ ಇದೆ. 1970, 1970ರಲ್ಲಿ ಅಲ್ಲಿ ಎಕ್ಸ್ಕವೇಟ್ ಮಾಡಿದಂತಹ ಜೊನಾಥನ್ ಮಾರ್ಕ್ ಕೆನೋಯರ್, ಹರಪ್ಪ ಮತ್ತು ಮೊಹಂಜೋದರ ಪ್ರಸಿದ್ಧಿಯ ಕೆನೋಯರ್ ಜೊತೆಗೆ JP Pal ಅಂತ ಇನ್ನೊಂದಷ್ಟು ಜನ ಆರ್ಕಿಯಾಲಜಿಸ್ಟ್ ಎಲ್ಲ ಸೇರಿಕೊಂಡು ಎಕ್ಸ್ಕವೇಟ್ ಹುಡುಕಿದಾಗ ಅಲ್ಲಿ 11,000 ವರ್ಷಗಳ ಹಳೆಯದಂಥ ಪೇಲಿಯೋಲಿಥಿಕ್ ಟೂಲ್ಸು ಸಿಕ್ತು. 11,000 ವರ್ಷ ಅಂತ ಒಂದಷ್ಟು ನಿಮಿಷ. ಅಷ್ಟೇ ಅಲ್ಲ, ಅಲ್ಲಿ ಕಾಳಿ ಮಾತಾ ಮಂದಿರ ಅಂತ ಸ್ಥಳೀಯರು ಪೂಜೆ ಮಾಡ್ತಿದ್ದಂತಹ ಜಾಗವನ್ನು ಗುರುತಿಸಿದ್ರು. ಅದು ಯಾವುದೋ ಒಂದು ನೈಸರ್ಗಿಕವಾಗಿ ಬಂದಂತಹ ಒಂದು ಶಿಲೆ ಅಲ್ಲ, ಒಂದು ಸರ್ಕ್ಯುಲರ್ ಪ್ಲಾಟ್ಫಾರ್ಮ್ ಮೇಲೆ ಟ್ರಿಯಾಂಗುಲರ್ ಶೇಪು ಮತ್ತು ಅದರ ಜೊತೆಗೆ ಇನ್ನೊಂದಷ್ಟು ಜೋಡಿದಂತೆ ಒಂದು ಪ್ರತಿಮೆ, ಅದನ್ನು ಪೂಜೆ ಮಾಡ್ತಾಯಿದ್ರು. ಈಗಲೂ ಪೂಜೆ ಮಾಡ್ತಾರೆ. ವಿಶಿಷ್ಟ ಏನಂದರೆ ಹಿಂದೂಗಳು ಪೂಜೆ ಮಾಡ್ತಾರೆ, ಭಾರತೀಯ ಮುಸಲ್ಮಾನರು ಅಲ್ಲಿ ಪೂಜೆ ಮಾಡ್ತಾರೆ. ಅಂದರೆ ಅದು ನೈಸರ್ಗಿಕವಾಗಿ ಬಂದಂಥ ಶಿಲೆ ಅಲ್ಲ. ಆ ಸಂಸ್ಕೃತಿಯ ಆಧಾರದ ಮೇಲೆ ಕೆನೋಯರ್ 1917ನಲ್ಲಿ ಸಂಶೋಧನೆ ಮಾಡಿದವ್ರು ಹೇಳ್ತಾರೆ ಇದು 9000 BCE ಅಂತ. ಸರಸ್ವತಿ ಸಿಂಧು ಸಂಸ್ಕೃತಿ ಅಥವಾ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಥವಾ ಹರಪ್ಪ ಸಿವಿಲೈಸೇಷನ್ಗಿಂತ ಕನಿಷ್ಠ ಒಂದು 4000 ವರ್ಷ ಹಳೆಯದು ಆ ಸಂಸ್ಕೃತಿ. ಅದನ್ನು ಅವರು ಗುರುತಿಸೋದು ಶಕ್ತಿಯ ಆರಾಧನೆ ಅಂತ ಗುರುತಿಸ್ತಾರೆ. ಹಾಗೆ ಆ ಶಕ್ತಿಯ ಸಂಕೇತವಾಗಿ ಮಾತೃ ಆರಾಧನೆ, ಮದರ್ ಗಾಡೆಸ್ ಅಂತ ಪ್ರಪಂಚದ ಎಲ್ಲ ಕಡೆನೂ ನೋಡ್ತೀವಿ, ಅದನ್ನು ಗುರುತಿಸ್ತಾರೆ. ಇಡೀ ಸೌತ್ ಈಸ್ಟ್ ಭಾರತವನ್ನು ಸೇರಿ ಸೌತ್ ಈಸ್ಟ್ ಏಷ್ಯಾ ಎಲ್ಲ ಸೇರಿ 9000 ವರ್ಷದಾದಂತಹ ಈ ಮಾತೃದೇವತೆಯ ಕಲ್ಪನೆ, ಶಕ್ತಿಯ ಆರಾಧನೆ ಬೇರೆ ಎಲ್ಲೂ ಇಲ್ಲ, ಬರೀ ಮಧ್ಯಪ್ರದೇಶದ ಆ ಸಿಹಿವಾಲ್ ಅನ್ನೋ ಜಾಗದಲ್ಲಿದೆ. ಹಾಗಾದರೆ ಆ ಪರಂಪರೆ ಮುಂದೆ ನಡ್ಕೊಂಡು ಬಂದಿರಬೇಕಲ್ಲ, ಕಂಟಿನ್ಯೂಟಿ. ಇವತ್ತು ಪೂಜೆ ಮಾಡ್ತಿದ್ದಾರೆ, ಕಂಟಿನ್ಯೂಟಿ ಇದ್ದೇ ಇದೆ. ಅದರ ನಂತರ ಕನೆಕ್ಷನ್ ನಮಗೆ ಸಿಗೋದು ಬೇರೆ ಬೇರೆ ಆರ್ಕಿಯಾಲಜಿಕಲ್ ಎವಿಡೆನ್ಸಸ್ಸಿಂದ. ಹರಪ್ಪಾದಲ್ಲಿ ಸಿಕ್ಕಿರುವಂಥ ಇನ್ನೊಂದು ಮುದ್ರೆ ಅದು ಪುಸ್ತಕದಲ್ಲಿಲ್ಲ. ಆ ಪಶುಪತಿನಾಥ ಅಂತ ನಾವೇನು ಹೇಳ್ತೀವಿ, ಆ ಪಶುಪತಿನಾಥನ ಮುಂದೆ ಒಬ್ಬ ವ್ಯಕ್ತಿ ಕೋಣವನ್ನು ಮದಿಸುತ್ತಿರುವಂತಹ ಒಂದು ಸೀಲಿದೆ. ಅದು ಇದು ಮೆಚ್ಯೂರ್ ಹರಪ್ಪನ್ ಸ್ಟೇಜ್, ಅಂದರೆ 4500 ವರ್ಷಗಳ. ಅದರ ನಂತರ ಇನ್ನೂ ಮುಂದಕ್ಕೆ ಬಂದರೆ ಮಧ್ಯ ಭಾರತದಲ್ಲಿ 8ನೇ ಶತಮಾನದಲ್ಲಿ ಪರ್ಮಾರ ವಂಶದ ಯಶೋವರ್ಮ ಅವನ ಗಾಥೆಯನ್ನು ಹೇಳುವಂತಹ ವಾಕ್ಪತಿ ರಾಜ ಗೌಡವಾಹೋ ಅಂತ ಒಂದು ನಾಟಕ ಬರೆದಿದ್ದಾನೆ. ಆ ನಾಟಕದಲ್ಲಿ ಮಹಿಷಾಸುರ ವಿಂಧ್ಯಾವಾಸಿನಿಯನ್ನು ಪೂಜಿಸೋದಕ್ಕೆ ಯಶೋವರ್ಮ ಇಲ್ಲಿ ತಂಗಿದ್ದ ಅಂತ ಹೇಳ್ತಾರೆ. ಆ ವಿಂಧ್ಯಾವಾಸಿನಿ ಯಾರು ಅಂತ ಹುಡ್ಕೊಂಡೋದಾಗ ಮಹಿಷಾಸುರ ಮರ್ದಿನಿ ಮಹಿಷನನ್ನ ಸಂಹಾರ ಮಾಡಿದ ಮೇಲೆ ವಿಂಧ್ಯಾವಾಸಿನಿಯಾದಳು ಅಂತ ಪುರಾಣದಲ್ಲಿ ಬರುತ್ತೆ. ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ ವಿಂಧ್ಯಾವಾಸಿನಿ ಏನ್ಷಿಯಂಟ್ ಟೆಂಪಲ್ಸ್ ಅಂತ ಹುಡುಕಿದ್ರೆ ವಿಂಧ್ಯ ಮೌಂಟೇನ್ ರೇಂಜಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗೋಲ್ಲ. ನೇಪಾಳದಲ್ಲಿ ಒಂದಿದೆ. ಅಂದರೆ ಆ ಸಂಸ್ಕೃತಿ ಪರಂಪರೆ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಹಾಗಾದರೆ ಇಲ್ಲೇ ಮಧ್ಯಪ್ರದೇಶದ ಸುತ್ತಮುತ್ತ ಎಲ್ಲ ಇರಬೇಕು ಅಂತ ನನಗನ್ನಿಸ್ತು. ಆಗ ನನಗೆ ಸಿಕ್ಕಿದ್ದು ಒಂದು ಮುಖ್ಯವಾದ ಒಂದು ಟ್ರೈಲ್ ಅಂದರೆ ಬ್ರಿಟಿಷ್ ಇತಿಹಾಸಕಾರ ಫ್ಲೀಟ್ ಮತ್ತು ಪರ್ಗಿಟರ್ ಅವರಿಬ್ಬರು ಸಂಶೋಧನೆ ಮಾಡಿದಂತಹ ಕೃತಿ ಯಾವಾಗ 1860s. ಅದಾದ ಮೇಲೆ ಅವರು ಏಷ್ಯಾಟಿಕ್ ಜರ್ನಲಲ್ಲಿ ಬರೀತಾರೆ, ಅವರು ಸಂಶೋಧನಾ ಪತ್ರನ ಬರೀತಾರೆ. ಇಲ್ಲಿಗೆ 120 ವರ್ಷಗಳ ಹಿಂದೆ ಫಸ್ಟ್ ಮೊದಲನೇ ಬಾರಿಗೆ ಪ್ರತಿಪಾದನೆ ಮಾಡಿದವರು ಅವರಿಬ್ಬರು, ಯಾರು? ಫ್ಲೀಟ್ ಮತ್ತು ಪರ್ಗಿಟರ್. ಮಹಿಷಮಂಡಲ ಅನ್ನೋದು ಬೌದ್ಧ ಧರ್ಮ ಸಂಪ್ರದಾಯದ ನಂತರ ಅವರು ಉಪಯೋಗಿಸಿದಂಥ ಪದ. ಇದಕ್ಕಿಂತ ಮುಂಚೆ ಮಹಿಷಾಸುರ ಮರ್ದಿನಿ ಆರಾಧನೆ ಭಾರತದಲ್ಲಿತ್ತು ಅಂತ ಮೊದಲನೇದು. ಎರಡನೇದು, ಮಹಿಷಮಂಡಲ ಅನ್ನೋದು ಮೈಸೂರಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ 120 ವರ್ಷಗಳ ಹಿಂದೆ. ಅದು ಮಾಹಿಷ್ಮತಿ ಅಂತ ಹೇಳ್ತಾರೆ ಫ್ಲೀಟ್. ಆದರೆ ಪರ್ಗಿಟರ್ ಅದನ್ನು ಮಾಹಿಷ್ಮತಿ ಅಲ್ಲ, ಮಾಹಿಷ್ಮತಿಯಿಂದ ಸ್ವಲ್ಪ ದೂರದಲ್ಲೇ ಇರುವಂತಹ ಓಂಕಾರೇಶ್ವರ ದೇವಸ್ಥಾನ ಇರುವಂತಹ ಐಲ್ಯಾಂಡ್, ಜ್ಯೋತಿರ್ಲಿಂಗ ಏನು ಹೇಳ್ತೀವಿ ಓಂಕಾರೇಶ್ವರ ಅದು ಮಾಂದಾತ ದ್ವೀಪ, ಸೂರ್ಯವಂಶದ ರಾಜ ಮಾಂದಾತ ಆಳದಂಥ ದ್ವೀಪ ಅದು. ಇದು ಮಹಿಷಮಂಡಲ ಅಂತ ಹೇಳ್ತಾರೆ. ಅದು ಸ್ಟ್ರಾಟಜಿಕ್ ಪಾಯಿಂಟು, ಅದನ್ನು ಡಿಸ್ಕಷನ್ ಇದೆ, ಪುಸ್ತಕದಲ್ಲಿ ಓದ್ಕೋಬೋದು. ಆದರೆ ನನಗೆ ಇನ್ನೊಂದು ಆಶ್ಚರ್ಯ ಆಗಿದ್ದೇನು ಅಂದರೆ, ರೈಸ್ ಅವರ ಕೂರ್ಗಂಡ ಕರ್ನಾಟಕ ಇನ್ಸ್ಕ್ರಿಪ್ಷನ್ನಲ್ಲೂ ಕೂಡ ಅದನ್ನು ಪ್ರತಿಪಾದನೆ ಮಾಡಿದ್ದಾರೆ. ಕಾವೇರಿ ನದಿ ನನಗೆಲ್ಲೂ ಕಾಣಲಿಲ್ಲ ಅಂತಲೂ ಹೇಳ್ತಾರೆ ಅದರಲ್ಲಿ. ನಾನು ಆ ಮಾಹಿಷ್ಮತಿಗೆ 2 ಬಾರಿ ಪ್ರವಾಸ ಮಾಡಿದೆ. ಆ ಮಾಹಿಷ್ಮತಿಗೆ ನೀವು ಹೋದಾಗ ಅಲ್ಲಿಂದ ನೀವು ಓಂಕಾರೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ 60 ಕಿಲೋಮೀಟರ್ ಆಗುತ್ತೆ. ಮಾಹಿಷ್ಮತಿಯಿಂದ 15 ಕಿಲೋಮೀಟರ್ ದೂರದಲ್ಲಿ ಮಂಡಲೇಶ್ವರ ಬರುತ್ತೆ. ಆ ಮಂಡಲೇಶ್ವರ ಯಾವುದು ಅಂದರೆ ಮಂಡನ ಮಿಶ್ರರು ಇದ್ದಂತಹ ಸ್ಥಳ. ಶಂಕರಾಚಾರ್ಯರು ಮಂಡನ ಮಿಶ್ರನ ಜೊತೆಗೆ ಸಂವಾದ ಮಾಡಿದಂತಹ ಸ್ಥಳ ಅದು. ಒಂದು ಕಡೆ ಮಾಹಿಷ್ಮತಿ, ಆಮೇಲೆ ಮಂಡಲೇಶ್ವರ, ಇವೆರಡು ಒಂದೇ ಜಾಗನೇ. ಅಲ್ಲಿಂದ ಇನ್ನೊಂದು 30-35 ಕಿಲೋಮೀಟ್ರ್ ಹೋದರೆ ನಮಗೆ ಮಾಂದಾತ ದ್ವೀಪ ಬರುತ್ತೆ. ಆ ಮಾಂದಾತ ದ್ವೀಪ ಎರಡು ಕಡೆ, ಈಗ ಶ್ರೀರಂಗಪಟ್ಟಣ ಹೇಗಿದೆ, ಶ್ರೀರಂಗಪಟ್ಟಣದ ಎರಡು ಕಾವೇರಿ ಎರಡು ಸೀಳಾಗಿ ಬರುತ್ತಲ್ಲ, ಅಲ್ಲಿ ನರ್ಮದೆಯು ಕೂಡ ಎರಡು ಸೀಳಾಗಿ ಬರ್ತಾಳೆ, ಆದರೆ ಒಂದು ಸೀಳು ದಕ್ಷಿಣದ ಸೀಳಿನಲ್ಲಿ ಕಾವೇರಿ ನದಿ ಬಂದು ಸೇರ್ಕೊಳ್ತಾಳೆ. ಅಲ್ಲಿ ಕಾವೇರಿ ನದಿ ಬರೀ ಕರ್ನಾಟಕದಲ್ಲಿಲ್ಲ, ಮಹಿಷ್ಮತಿನಲ್ಲೂ ಇದ್ದಾಳೆ. ಇದು 19ನೇ ಶತಮಾನದ ಅಟ್ಲಾಸ್ನಲ್ಲೇ ಉಲ್ಲೇಖ ಆಗಿದೆ. ನೀವು ಈಗಲೂ ಗೂಗಲ್ ಸರ್ಚ್ ಮಾಡಿ ನೋಡಿದ್ರೆ ಆ ಸಂಗಮವನ್ನು ಕರೆಯೋದು ಕಾವೇರಿ ನರ್ಮದಾ ಸಂಗಮ ಅಂತ. ನರ್ಮದಾ ಅನ್ನೋದು ಬೃಹತ್ ದೊಡ್ಡದಾದಂಥ ನದಿ, ಕಾವೇರಿ ಅನ್ನೋದು ಪವಿತ್ರವಾದಂಥ ನದಿ. ಶೆಲ್ವಪಿಳ್ಳೆಯವರು ಸರ್ ಹೇಳಿದ್ರು, ಕಾವೇರಿ ಗಂಗೆಗಿಂತ ಹಳೆಯದು ಅಂತ, ಪವಿತ್ರವಾದ ನದಿ ಅಂತ. ಅದಕ್ಕೆ ಗಂಗಾ ಮತ್ತು ಯಮುನೆಯರ ಸಂಗಮದಲ್ಲಿ ಪ್ರಯಾಗದಲ್ಲಿ ಏನು ಪುಣ್ಯ ಸಿಗುತ್ತೆ, ಅಷ್ಟೇ ಪುಣ್ಯ ಕಾವೇರಿ ಸಂಗಮದಲ್ಲಿ ಸಿಕ್ಕಿದಾಗ ಸಿಗುತ್ತೆ ಅಂತ ಪುರಾಣದಲ್ಲಿ ಬರುತ್ತೆ. ಅಯ್ಯೋ, ಇಷ್ಟೊಂದು ವಿಚಾರ ಇರುವಂತಹ ಮಹಿಷಮಂಡಲ ಯಾಕೆ ಇಷ್ಟೊಂದು ಕಾಂಟ್ರವರ್ಸಿ ಆಗಿದೆ ಅನ್ನೋದು ಪ್ರಶ್ನೆ ಬಂತು. ಈ ಜಾಡನ್ನು ಹುಡ್ಕೊಂಡು ಹೋದಾಗ ಬ್ರಿಟಿಷ್ ಇತಿಹಾಸಕಾರರ ಒಂದಷ್ಟು ಸಾಕ್ಷ್ಯಗಳು ನನಗೆ ಆಧಾರ ಆಯಿತು. ಇನ್ನೊಂದು ಆಶ್ಚರ್ಯ ಆಗಿದ್ದೇನು ಅಂದರೆ, 120 ವರ್ಷಗಳ ಹಿಂದೆ, ಈಗ 2025ರಲ್ಲಿದ್ದೀವಿ, ಇಷ್ಟು ವರ್ಷಗಳ ಕಾಲ ಯಾರು ಪ್ರಯತ್ನನೇ ಮಾಡಲಿಲ್ವ ಇದನ್ನು ಸಾಧಿಸೋದಕ್ಕೆ? ಇದು ಸುಳ್ಳು. ಮಹಿಷಮಂಡಲ ಮೈಸೂರಲ್ಲ, ಮಾಹಿಷ್ಮತಿ. ತೇರ ಅಂದರೆ ಬೌದ್ಧ ಸಂಪ್ರದಾಯದ ತೇರ ಮಹಾದೇವ ಬಂದಿದ್ದು ಮೈಸೂರಿಗಲ್ಲ, ಮಾಹಿಷ್ಮತಿಗೆ. ಯಾಕೆ ಅಂದರೆ ಆ ಪುಸ್ತಕದಲ್ಲಿ ಒಂದೆರಡು ಫೋಟೋ ಹಾಕಿದ್ದೀನಿ ನೋಡಿ. ಆ ಮಾಹಿಷ್ಮತಿ ನಮಗೆ ಗೊತ್ತಿರೋ ಹಾಗೆ ಜ್ಯೋತಿರ್ಲಿಂಗ. ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಉದ್ಧಾರ ಮಾಡಿದಂತಹ ಒಂದು ಕ್ಷೇತ್ರ ಅದು. ಶಿವನ ಕ್ಷೇತ್ರ ಆಗಿದ್ದರಿಂದ ಅದಕ್ಕೆ ಮಹೇಶ್ವರ ಅಂತ ಹೆಸರು ಬಂತು. ಆಮೇಲೆ ಇವತ್ತು ನೀವು ಹುಡುಕಿದ್ರೆ ಮಹೇಶ್ವರ ಅಂತ ಬರುತ್ತೆ. ಅದರ ದಕ್ಷಿಣ ಅಂದರೆ ನರ್ಮದೆಯ ದಕ್ಷಿಣ ತಟದಲ್ಲಿ ದೊಡ್ಡ ಮಹಾವಿಹಾರ ಇದೆ. ಮಹಾವಿಹಾರ 200 ಅಡಿ ವ್ಯಾಸದ ಸ್ತೂಪ ಇದೆ, ಸಣ್ಣ ಸಣ್ಣ ಸ್ತೂಪಗಳಿದೆ. ಅದು ಬೌದ್ಧ ಕೇಂದ್ರವೂ ಆಗಿತ್ತು. ಯಾಕೆ ತೇರ ಮಹಾದೇವ ಅಲ್ಲಿಗೆ ಹೋಗಿ ಬೌದ್ಧ ಸಂಪ್ರದಾಯವನ್ನು ಪ್ರಚಾರ ಮಾಡಿದ ಮೇಲೆ Mahishmati was a trade centre. ಅಲ್ಲಿ ರಾಯಲ್ಟಿ ಸಿಗ್ತಿತ್ತು, ಟ್ರೇಡರ್ಸಿಂದ ಹೆಚ್ಚು ಸಂಭಾವನೆ ಸಿಗ್ತಿತ್ತು, ಸಹಾಯ ಮಾಡ್ತಿದ್ರು, ಜನಗಳು ಜಾಸ್ತಿ ಬರ್ತಾಯಿದ್ರು. ಇದೆಲ್ಲ ಕಾರಣಕ್ಕೋಸ್ಕರ ತುಂಬ ವಿಸ್ತಾರವಾಗಿ ಅದರಲ್ಲಿದೆ. ಇದು ದೊಡ್ಡ ಚಾಲೆಂಜ್ ಆಯಿತು ಇಷ್ಟೆಲ್ಲ ಹುಡುಕೋದ್ರಲ್ಲಿ. ಇದನ್ನು ಸಾಮಾನ್ಯ ಜನರಿಗೆ ಹೇಳೋದು ಹೇಗೆ ಹಾಗಾದರೆ? ಸೊ ಸಣ್ಣ ಪುಸ್ತಕದಲ್ಲೂ ಹೇಳಬೇಕು, ವಿಚಾರ ದೊಡ್ಡದಿದೆ. ಈ ಪುಸ್ತಕವನ್ನು ಇನ್ನೂ ಆಳವಾಗಿ ಬರೆದಿದ್ರೆ ಒಂದು 300 ಪುಟ ಆಗ್ಬೋದು. ಅದು ನಮ್ಮ ಉದ್ದೇಶ ಆಗಿರಲಿಲ್ಲ. ನಮ್ಮ ಉದ್ದೇಶ ಏನು, ಜನರ ಮನಸ್ಸಿನಲ್ಲಿ ಇರುವಂತಹ ಗೊಂದಲವನ್ನು ನಿವಾರಣೆ ಮಾಡಬೇಕು. ನನಗೆ ಏನ್ಷಿಯಂಟ್ ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಪಾಠ ಹೇಳಿದಂಥ ಗುರುಗಳು ಸಂಶೋಧನೆ ಯಾಕೆ ಮಾಡಬೇಕು ಅಂತ ಹೇಳಿದ್ದಾರೆ ನನಗೆ. ಸಂಶೋಧನೆ ಯಾಕೆ ಮಾಡಬೇಕು ಅಂದರೆ, ಸಮಾಜಕ್ಕೆ ಏನಾದ್ರು ಉಪಯೋಗ ಆಗೋಗಿದ್ರೆ ಅಂಥದನ್ನು ಸಂಶೋಧನೆ ಮಾಡಿ, ಬೇಕಿಲ್ದಿರೋ ವಸ್ತುಗಳ ಬಗ್ಗೆ ಸಂಶೋಧನೆ ಮಾಡಬೇಡಿ. ನಿಮ್ಮ ಸಂಶೋಧನೆ ಸಮಾಜಕ್ಕೊಂದು ಪರಿಹಾರ ಕೊಡಬೇಕು, ಸಹಾಯ ಮಾಡಬೇಕು, ಸಮಾಜ ಉದ್ಧಾರ ಆಗಬೇಕು ಅಂತ ಸಂಶೋಧನೆ ಮಾಡಿ ಅಂತ. ಆದ್ದರಿಂದ ಜನರ ಮನಸ್ಸಲ್ಲಿರುವಂತಹ ಆ ಗೊಂದಲಗಳನ್ನು ನಿವಾರಣೆ ಮಾಡಬೇಕು, ಅದು ನನ್ನ ಸಂಶೋಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಒಂದು 4 ವರ್ಷಗಳ ಕಾಲ ಇದನ್ನು ಲೇಖನ ರೂಪದಲ್ಲಿ ಇಳಿಸೋದಕ್ಕೆ ಪ್ರಯತ್ನ ಪಟ್ಟೆ. ಮೊದಲು ಇಂಗ್ಲೀಷ್ನಲ್ಲಿ ಬರೆದ್ಬಿಟ್ಟೆ, ಆಮೇಲೆ ಅದನ್ನು ಕನ್ನಡಕ್ಕೆ ಅನುವಾದ ಮಾಡೋಕ್ಕಾಯಿತು. ಸೊ ಒಟ್ಟಾರೆ ನಾನು ಬೆಂಗಳೂರಿನಲ್ಲಿ ಕೂತ್ಕೊಂಡು ಅಥವಾ ಎಲ್ಲೋ ಮೈಸೂರಿನಲ್ಲಿ ಕೂತ್ಕೊಂಡು ಈ ಸಂಶೋಧನೆ ಮಾಡಲಿಲ್ಲ. ಯಾವುದೋ ಒಂದಷ್ಟು ರಿಸರ್ಚ್ ಪೇಪರ್ಸ್ಗಳನ್ನ ತಗೊಂಡು, ಆಕರಗಳನ್ನ ತಗೊಂಡು ಅವರೇನು ಹೇಳಿದ್ದಾರೆ ಇವರೇನು ತಗೊಂಡು ಮಾಡಲಿಲ್ಲ. ನನಗೋಸ್ಕರ ಆ ಕುತೂಹಲ ಕೆರಳಿಸಿದಂಥ ವಿಷಯಕ್ಕೋಸ್ಕರ ಎಲ್ಲ ಕಡೆ ಪ್ರವಾಸ ಮಾಡಿದೆ. ಅದರಲ್ಲೂ ಬುದ್ಧ ಪಾದದಲ್ಲಿ, ಬುದ್ಧ ಇಡೀ ಜೀವನವಿಡೀ ಒಂದು ರಥ ಹತ್ತಲಿಲ್ಲ. ಅವನ ಏನೋ ಮನೆ ಅರಮನೆ ಬಿಟ್ಟ ಮೇಲೆ ರಥ ಹತ್ತಲಿಲ್ಲ, ಕುದುರೆ ಹತ್ತಲಿಲ್ಲ, ಬರೀ ಪಾದದಲ್ಲೇ ಅವನು ಓಡಾಡೋದು. ಅವನು ಕೊನೆಯ ದಿನಗಳಲ್ಲಿ ಆನಂದನಿಗೆ ಹೇಳ್ತಾನೆ, ನನಗೆ ವಯಸ್ಸಾಗ್ಬಿಟ್ಟಿದೆ, 80ರ ಹತ್ರ ತಲುಪಿಟ್ಟಿದ್ದೀನಿ, ನಾನು ಬರೀ ಕಾಲಿನಲ್ಲೇ ಇಷ್ಟು ವರ್ಷ ಓಡಾಡಿದ್ದೀನಿ ಅಂತ. ಅಂತಹ ಬುದ್ಧ ಓಡಾಡಿರೋಂತಹ ಆಲ್ಮೋಸ್ಟ್ ಎಲ್ಲ ಸ್ಥಳಗಳನ್ನು ನಾನು ಹೋಗಿ ಬಂದಿದ್ದೀನಿ. ಆದ್ದರಿಂದ ಬುದ್ಧನ ಮೇಲೆ ನನಗೆ ತುಂಬ ಶ್ರದ್ಧೆ. ಆ ಬುದ್ಧನ ಮೇಲೆ ಯಾಕೆ ಶ್ರದ್ಧೆ ಅನ್ನೋದನ್ನು ಒಂದು ಸಣ್ಣ ಪ್ಯಾರದಲ್ಲೂ ಹೇಳಿದ್ದೀನಿ. ಸೊ ಒಟ್ಟಾರೆ ಜನಗಳಿಗೆ ಈ ವಿಷಯವನ್ನು ತಲುಪಿಸ್ಬೇಕು ಅಂತಂದರೆ ಸ್ವಲ್ಪ ಸುಲಭ ಭಾಷೆಯಲ್ಲಿ ತಲುಪಿಸ್ಬೇಕು. ಸಂಶೋಧನಾ ಕೃತಿ ಅಂತ ಇರ್ಬೋದಲ್ಲಿ, ಆದರೆ ಚಿತ್ರಗಳು ಹೆಚ್ಚಾಕಿದೆ ಅದರಲ್ಲಿ. ಆದ್ದರಿಂದ ಚಿತ್ರಗಳು ಹೆಚ್ಚು ಸಂದೇಶ ಕೊಡುತ್ತೆ, ಬೇಗ ಅರ್ಥ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಕೃತಿ ರಚನೆ ಆಯಿತು. ಅದರಲ್ಲಿ ನನಗೆ ನಮ್ಮ ದೇವರ ಕೊಂಡಾರೆಡ್ಡಿಯವರು ಸರ್ ಮತ್ತು ಶೆಲ್ಲಪಳ್ಳಿ ಅಯ್ಯಂಗಾರ್ ಸರ್ ಅವರು ತುಂಬ ಪುಷ್ ಮಾಡಿದ್ದಾರೆ. ದೇವರಕೊಂಡಿ ರೆಡ್ಡಿ ಸರ್ ಅವರು ಬರಬೇಕಾಯಿತು, ಬರಲಿಲ್ಲ. ಯಮರೆ ಅಂತ ಹೇಳಿದ್ರಲ್ಲ, ಯಮರೆ ಅನ್ನೋದು ಎರುಮೈನಾಟು ಅನ್ನೋ ಒಂದು ಶಾಸನ ಇರುವಂತಹ, ತಮಿಳು ಶಾಸನ ಇರುವಂತಹ ಒಂದು ಸ್ಥಳ, ಪಂಡಿತನ ಅಗ್ರಹಾರ ಅಂತ ಸರ್ಜಾಪುರ, ಬೆಂಗಳೂರಿನ ಸರ್ಜಾಪುರದ ಹತ್ರ ಇದೆ. ನನ್ನ ಸಂಶೋಧನೆ ಕೊನೆಯ ಹಂತದಲ್ಲಿ ಅದನ್ನು ನನಗೆ ದೇವರ ಕೊಂಡಾರೆಡ್ಡಿ ಸರ್ ಹೇಳಿದ್ರು. ಬೆಂಗಳೂರಲ್ಲೇ ಇದ್ದೀನಲ್ಲ, ಹೋಗಿ ಬರಬೇಕು ಅಂತ ಅಲ್ಲೂ ಹೋಗಿ ಬಂದೆ. ಆಮೇಲೆ ರಾಜಘಟ್ಟ, ಇವತ್ತಿನ ರಾಜಘಟ್ಟ ಚಿಕ್ಕಬಳ್ಳಾಪುರದ ಹತ್ರ ಇದೆ, ಅದೊಂದು ಸಣ್ಣ ಬೌದ್ಧ ಕೇಂದ್ರ ಅಂತ. ಈ ತರಹ ಸ್ಥಳಗಳನ್ನು ಹುಡುಕಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮುಗಿಸ್ದೆ. ನಮ್ಮ ಪ್ರತಿನಿಧಿಯಾಗಿ ಮಹಾರಾಜರು ಇಲ್ಲಿದ್ದಾರೆ, ಜೊತೆಗೆ ಜ್ಞಾನ ನೀಡಿದಂಥ ನಮ್ಮ ಶೆಲ್ವಪಿಳ್ಳೆ ಅಯ್ಯಂಗಾರ್ ಅವರು ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.